ಯಾರಾದರೂ ಸಹ ಮನೆ ಕಟ್ಟಬೇಕಾದ್ರೆ ಮಾಡುವ ಮೊದಲ ಕೆಲಸವೇನೆಂದ್ರೆ ಅದುವೇ ಪಾಯ ಹಾಕೋದು. ಇನ್ನು ಪಾಯ ಗಟ್ಟಿಯಾಗಿದ್ರೇನೆ ಮನೆ ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ. ಅದೇ ರೀತಿ ಇಲ್ಲೋರ್ವ ವ್ಯಕ್ತಿ ಪಾಯ ಅಗೆಯುವಾಗ ಏನು ಹೊರಬಂತೋ ತಿಳಿದರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಎಲ್ಲ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಂದು ಸ್ವಂತ ಮನೆ ಕಟ್ಟಬೇಕೆಂಬ ಆಸೆ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ. ಇನ್ನು ನಮ್ಮ ಭಾರತದಲ್ಲಿ, ಅದರಲ್ಲೂ ಕೂಡ ಹಿಂದೂ ಸಂಪ್ರದಾಯದಲ್ಲಿ ಮನೆ ಕಟ್ಟುವ ಮುಂಚೆ ಭೂಮಿ ಪೂಜೆ ಮಾಡುತ್ತಾರೆ. ಆ ನಂತರವೇ ಮನೆ ಕಟ್ಟಲು ಶುರು ಮಾಡ್ತಾರೆ. ಇನ್ನು ಅದೇ ರೀತಿ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ಸೇರಿರುವ ರಮಣ ಎಂಬುವ ಓರ್ವ ವ್ಯಕ್ತಿ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡುತ್ತಾ ತನ್ನ ಜೀವನವನ್ನ ಸಾಗಿಸುತ್ತಿದ್ದ. ಇನ್ನು ರಮಣ ಪ್ರತಿ ತಿಂಗಳು 1.5 ಲಕ್ಷದಷ್ಟು ಸಂಬಳವನ್ನು ಪಡೆದು ಬೆಂಗಳೂರಿನಲ್ಲೇ ಬಾಡಿಗೆಗೆ ಮನೆಯಲ್ಲಿ ವಾಸವಿದ್ದ. ಇನ್ನು ರಮಣ ಆಗಾಗ ಹಬ್ಬಗಳಿಗೆ, ರಜೆಗಳಿಗೆ ಊರಿಗೆ ಹೋಗಿ ಬರುತ್ತಿದ್ದ. ಆಗ ಪ್ರತಿ ಸಲ ಊರಿಗೆ ಹೋದಾಗಲೂ ರಮಣಗೆ ನಿದ್ದೆ ಮಾಡೋದಕ್ಕೆ ಕಷ್ಟವಾಗುತ್ತಿತ್ತು. ಯಾಕೆಂದ್ರೆ ರಮಣ ಬೆಂಗಳೂರಿನ ಪಾಶ್ ಲೈಫ್ಗೆ ಹೊಂದ್ಕೊಂಡಿದ್ದ ಮತ್ತು ಒಳ್ಳೆಯ ಒಂದು ಅಪಾರ್ಟ್ಮೆಂಟ್ನಲ್ಲಿ ವಾಸವಿದ್ದ. ಆದರೆ ಊರಿನಲ್ಲಿ ಇದ್ದ ಮನೆ ಮಣ್ಣಿನಲ್ಲಿ ಕಟ್ಟಿದ ಹೆಂಚಿನ ಮನೆಯಾಗಿತ್ತು. ಹಾಗೂ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಊರಿನಲ್ಲಿ ಸ್ವಂತ ಮನೆ ಕಟ್ಟಬೇಕೆಂಬ ಆಸೆ ಇದ್ದೇ ಇರುತ್ತದೆ. ಅದೇ ರೀತಿ ರಮಣ ಕೂಡ ತಮ್ಮ ತಂದೆ ತಾಯಿಗೆ ಸ್ವಂತ ಮನೆ ಕಟ್ಟಿಸಲು ತೀರ್ಮಾನ ತೆಗೆದುಕೊಂಡ. ಇನ್ನು ಇದಕ್ಕೆ ಅವರ ತಂದೆ ತಾಯಿ ಕೂಡ ಖುಷಿಯಿಂದಾನೇ ಒಪ್ಪಿಕೊಂಡರು. ಅದಕ್ಕಾಗಿ ಮೊದಲು ಸೈಟನ್ನು ಸರ್ವೆ ಮಾಡಿಸಿ ಮನೆಯ ಪ್ಲಾನ್ ಅನ್ನು ಹಾಕಿಸಿದ ರಮಣ. ಇನ್ನು ಭೂಮಿ ಪೂಜೆ ಮಾಡಿ ಪಾಯ ಅಗೆಯಲು ಮುಂದಾಗುತ್ತಾರೆ. ಪಾಯ ಅಗೆದ ಸ್ವಲ್ಪ ಹೊತ್ತಿಗೆ ಅಲ್ಲಿ ನೀರು ತುಂಬಲು ಶುರುವಾಯಿತು. ಆ ನೀರನ್ನು ಹೊರಹಾಕಿ ಜೆಸಿಬಿಯಿಂದ ಮತ್ತೆ ಅಗೆಯಲು ಮುಂದಾಗುತ್ತಾರೆ. ಆದರೆ ಅಲ್ಲಿ ಏನೋ ಒಂದು ದೊಡ್ಡ ಕಲ್ಲು ಬಂಡೆ ಅಡ್ಡ ಬಂದಂತಾಯಿತು. ಇದಾದ ಮೇಲೂ ಕೆಲಸ ಮುಂದುವರಿಸಲು ಹೋದಾಗ ಜೆಸಿಬಿಯೇ ನಿಂತು ಹೋಯಿತು. ಆಗ ರಮಣಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಜೆಸಿಬಿ ಕೆಟ್ಟು ಹೋದ ಕಾರಣ ಮತ್ತೊಂದು ಜೆಸಿಬಿಯನ್ನು ತರಿಸಿ ಕೆಲಸ ಮುಂದುವರಿಸಿದರು. ಕೆಲವೇ ಹೊತ್ತಿನಲ್ಲಿ ಆ ಜೆಸಿಬಿ ಕೂಡ ಕೆಟ್ಟು ನಿಂತಿತು. ಆಗ ರಮಣಗೆ ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ ಎಂದು ತಿಳಿಯಿತು. ಕೂಡಲೇ ಊರಿನ ದೊಡ್ಡವರಿಗೆ ವಿಚಾರವನ್ನ ಮುಟ್ಟಿಸಿ ಆಗ ಅವರು ಬಂದು ಈ ಬಾರಿ ಜನರ ಕೈಯಲ್ಲಿ ಪಾಯ ಅಗೆಸೋಕೆ ಮುಂದಾಗುತ್ತಾರೆ. ಆಗ ತಿಳಿದಿದ್ದೇನೆಂದ್ರೆ ಅಲ್ಲೊಂದು ದೊಡ್ಡ ಕಲ್ಲ ಹಿಂದೆ ಶಿವಲಿಂಗ ದೊರೆಯುತ್ತದೆ ಮತ್ತು ಆ ಶಿವಲಿಂಗವು 600-700 ವರ್ಷದ ಪುರಾತನವಾದದ್ದು ಎಂದು ತಿಳಿಯುತ್ತದೆ.
ಮತ್ತೆ ಎಲ್ಲ ಕಡೆ ಅಗೆದಾಗ ತಿಳಿದಿದ್ದೇನೆಂದ್ರೆ, ಆ ಜಾಗದಲ್ಲಿ ಪುರಾತನ ದೇವಾಲಯವಿತ್ತು. ಮೊಘಲರ ಕಾಲದಲ್ಲಿ ಯಾರೋ ಈ ದೇವಸ್ಥಾನವನ್ನು ಧ್ವಂಸ ಮಾಡಿ ಅದು ಮಣ್ಣಿನಲ್ಲಿ ಮುಚ್ಚಿ ಹೋಗಿದೆ. ಅಲ್ಲಿ ಮತ್ತಷ್ಟು ದೇವಸ್ಥಾನದ ಗೋಡೆ, ಕಲ್ಲಿನ ಪಿಲ್ಲರ್ಗಳು ಎಲ್ಲವೂ ಸಿಕ್ಕಿತು. ಇನ್ನು ವಿಷಯ ತಿಳಿಯುತ್ತಿದ್ದಂತೆಯೇ ರಮಣ ತನ್ನ ಈ ಜಾಗವನ್ನು ದೇವಸ್ಥಾನ ಕಟ್ಟೋದಕ್ಕೆ ದಾನ ಮಾಡುತ್ತಾನೆ ಮತ್ತು ಊರಿನ ಪಂಚಾಯಿತಿಗೆ ಎಲ್ಲರೂ ಸೇರಿ ಅವರೇ ದುಡ್ಡು ಹಾಕಿ ಅಲ್ಲಿ ದೇವಾಲಯವನ್ನು ನಿರ್ಮಿಸಲು ಮುಂದಾಗುತ್ತಾರೆ. ಇನ್ನು ನೀವು ಕೂಡ ಆ ಮಹಾಶಿವನನ್ನು ನಂಬೋ ಹಾಗಿದ್ರೆ ತಪ್ಪದೆ ಓಂ ನಮಃ ಶಿವಾಯ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.